ರಾಯಭಾಗ ನ್ಯೂಸ್. ರಾಯಭಾಗ ಪಟ್ಟಣದ ಶ್ರೀ ಸಿದ್ದೇಶ್ವರ ದೇವಸ್ಥಾನಕ್ಕೆ ಸ್ಥಳೀಯ ಶಾಸಕರ ಪ್ರದೇಶಾಭಿವೃದ್ಧಿ ಯೋಜನೆಯಡಿ ಮಂಜೂರಾದ ಹತ್ತು ಲಕ್ಷ ರೂಪಾಯಿ ಅನುದಾನದಲ್ಲಿ ಸಮುದಾಯ ಭವನ ನಿರ್ಮಾಣ ಕಾಮಗಾರಿಗೆ ಭೂಮಿ ಪೂಜೆ ಮಾಡುವ ಮೂಲಕ ಶಾಸಕ ಡಿಎಂ ಐಹೊಳೆ ಮಂಗಳವಾರ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ಶ್ರೀ ಸದಾಶಿವ ಘೋರ್ಪಡೆ, ಶ್ರೀ ಸದಾಶಿವ ಹಳಿಂಗಳಿ, ಶ್ರೀ ಸುರೇಶ್ ಬೆಳಂಗಾವ್ಕರ, ಶ್ರೀ ಜ್ಯೋತಿಬಾ ಕೆಂಪಟ್ಟಿ, ಶ್ರೀ ಗೋವಿಂದ ಕುಲಗೋಡೆ, ಶ್ರೀ ಪರಶುರಾಮ ಪೂಜಾರಿ ಮತ್ತು ಶ್ರೀ ಪ್ರದೀಪ್ ಸಂಗಪಾಳ, ಶ್ರೀ ಮಾರುತಿ ಬಂತಿ, ಶ್ರೀ ರಿತೇಶ್ ಹವಳೆ, ಶ್ರೀಮತಿ ಭಾರತಿ ಲೋಹಾರ, ಶ್ರೀ ಕೃಷ್ಣ ಕಂಬಾರ, ಶ್ರೀ ವಿನಯ ಹೊನಕೂಪೆ ಹಾಗೂ ಶ್ರೀ ಮಲ್ಲು ಮೇತ್ರಿ ಸೇರಿದಂತೆ ಅನೇಕರು ಉಪಸ್ಥಿತರಿದ್ದರು.
ಹಿಂದೆ ಬರ್ರಿ.
ನಮ್ಮದು ರಾಯಬಾಗ್.
Manikantha Navi, K T V news, Raybag.